ಇವರಿಬ್ರು ನಮ್ಮ ಜಾತಿಯವರು.
ಹೌದು.
ಏನ್ ಹೆಂಗೆ ಅಂತ ಕೇಳ್ಬೇಡಿ, ಇದು ಯಾವುದೋ ಜಾತಿ ಲೆಕ್ಕಾಚಾರದಲ್ಲಿ ಮಾತಾಡ್ತಿಲ್ಲ.
ಹಾ.
ಯಾಕೆಂದ್ರೆ ಪತ್ರಿಕೋದ್ಯಮದಲ್ಲಿರೋರೆಲ್ಲ ನಾವೊಂದು ಜಾತಿ ಅಂತ ಸುಮ್ಮನೆ ನಾನು on on the lighter side ಹೇಳ್ತಿದ್ದೀನಿ ಅಷ್ಟೇ. ಸೊ ಹಾಗಾಗಿ ಇಬ್ಬರು ಪತ್ರಿಕೋದ್ಯಮದ ಮಿತ್ರರು ಇಲ್ಲಿ ಕೂತಿರೋದು ಮತ್ತು ಅವರಿಬ್ಬರ ನಡುವೆ ಆ ಪ್ರೀತಿ ಅಂಕುರಿಸಿದ್ದು ಇವತ್ತಿನ ಶೋ ತುಂಬಾ ಸ್ಪೆಷಲ್ ಆಗಿರುತ್ತೆ. ಅಂತೂ ಇಂತೂ ಮದುವೆ ಆಯ್ತು ಅಂತ ಅನ್ಕೋಬೇಕಾ
<laughs>
ಅನ್ಕೊಳ್ಬೋದು
ಶ್ರೀಕಾಂತ್?
ಹೌದು.
ಅನ್ಕೊಳ್ಬೋದು.
ಅಂತೂ ಇಂತೂ ಮದುವೆ ಆಯ್ತು.
<laughs>
ಅಂತೂ ಇಂತೂ ಮದುವೆ ಆಯಿತು.
ಹಾಗೆ ಅಂದ್ಕೊಳ್ಬೇಕು ಆ್ಯಕ್ಚುಲಿ. <laughs>
ಎಂತಕ್ಕೆ ಹಾಗೆ?
ತುಂಬ ಅಂದರೆ ತುಂಬ ಕಷ್ಟ ಇತ್ತು ಮದುವೆ ಆಗೋಕ್ಕೆ ನಮಗೆ.
ಹ್ಮ್.
ತುಂಬ ಅಡೆತಡೆಗಳು ನೂರಿತ್ತು, ಅದೆಲ್ಲ ಮೀರಿ ಮದುವೆ ಆಯ್ತು ನಮ್ಮದು.
ಹ್ಮ್ ಹ್ಮ್
<chuckles>
ಅಂದರೆ ಫ್ಯಾಮಿಲಿ ಸಮಸ್ಯೆ ಅಲ್ಲ,
ಹಾ
ಹ್ಮ್.
ಒಂದು ಬೇರೆದ್ದಾದಂಥ ಒಂದು ಕೆಲವು ಕಮಿಟ್ಮೆಂಟ್ಗಳಿತ್ತು, ಅದೆಲ್ಲ ಮೀರಿ ಮದುವೆ ಆಯ್ತು ನಮ್ಮದು.
ಹ್ಮ್
<chuckles>
ಚೈತ್ರ,
ಆ ಅದಂದ್ರೆ ಅದೇ ಒಂದು ಸುಮಾರು ವರ್ಷಗಳಿಂದ ಪ್ಲಾನ್ ಆಗ್ತಾ ಇತ್ತು. ಕೆಲವು ಸಲ ಪೋಸ್ಟ್ಪೋನ್ ಆಗಿದ್ದಿದೆ. ಆ, ಇನ್ನೇನು ಅಂದ್ರೆ ಆ ಸಿಚುವೇಶನ್ಸ್ ಹೆಂಗೆ ಅಂತಂದ್ರೆ ಕತ್ತಿ ಅಲಗಿನ ಮೇಲೆ ನಿಂತು ಮದುವೆ ಆಗಿರೋ ಥರದ ಸಿಚುವೇಶನ್ಸು, ನೋಡ್ಕೊಳ್ಳೋರು ಯಾರಿಲ್ಲ. ಸೊ ಈ ಥರದೆಲ್ಲ ಸಿಚುವೇಶನ್ ಇದ್ದ ಕಾರಣಕ್ಕೆ ಹೆಂಗಾಗುತ್ತೋ ಅನ್ನೋದೊಂದಿತ್ತು. ಆ್ಯಂಡ್ ಒನ್ ಥಿಂಗ್ ಒಂದ್ ಬಹಳ ಸ್ಪಷ್ಟ ಇತ್ತು ನಮಗೆ, ಅದು ನಮ್ದು ಇವ್ರ ಜಾತಕ ಎಲ್ಲ ನೋಡಿದ್ರಿಂದ ನನ್ ಸ್ವಲ್ಪ ಮದುವೆ ತಡ ಆಗುತ್ತೆ, ಮದುವೆಗೆ ಒಂದಷ್ಟು ಅಡೆತಡೆಗಳು ಬರುತ್ತೆ ಅನ್ನೋದೆಲ್ಲ ಗೊತ್ತಿತ್ತು. ಸೊ ಅದಕ್ಕೆ ಬೇಕಾಗಿರೋ ಒಂದಷ್ಟು ತಯಾರಿಗಳನ್ನು ಮಾಡಿಕೊಂಡು ಆ ಸಿಚುವೇಶನ್ಸ್ ಇರುತ್ತಲ್ಲ, ಒಂದು ನಾಲ್ಕು ಐದಾರು ವರ್ಷದಿಂದ ನಾವು ಅದಕ್ಕೆ ಪ್ರಿಪ್ರೇಷನ್ಸು, ಎಲ್ಲರನ್ನೂ ಒಪ್ಸೋವಂಥ ಪ್ರಯತ್ನ, ಎಲ್ಲರೂ ಒಪ್ಪಿಯೇ ಬರಬೇಕು, ಎಲ್ಲರೂ ಇದ್ದೇ ಆಗಬೇಕು ಅನ್ನೋದು, ಆ, ಆ ಕಲ್ಪನೆಯ ಮದುವೆ ಆಗಬೇಕು ಅಂತಿತ್ತು. ಒಂದು ಏಳು ವರ್ಷದ ಎಂಟು ವರ್ಷದಿಂದ ಮದುವೆ ಆಗಬೇಕು ಅಂತ ಯೋಚನೆ ಮಾಡಿಕೊಂಡು ಫಿಕ್ಸ್ ಆಗಿದ್ವಿ. ಓಕೆ, ಏಳು ಮದುವೆ ಅಂತೂ ಆಗಬೇಕು, ಹಿಂಗಾಗೆ ಆಗಬೇಕು ಅನ್ನೋದೊಂದಿತ್ತು. ಆ ಕಲ್ಪನೆಯನ್ನೇ ಮದುವೆ ಆಗೋದಕ್ಕಿದೆ ಅಲ್ಲ, ಆ ಏಳೆಂಟು ವರ್ಷದ ಕಾಯುವಿಕೆ, ಅದದು ಹಂಗೆ ಆ ಭಗವಂತ ಅದನ್ನ ಆ ಎಲ್ಲಾನು ಆ ಸಮಯ ಬಂದಾಗ ಕೂಡ್ ಬಂತು ಅಂತಾರಲ್ಲ, ಹಂಗೆ ಭಗವಂತ ಆ ಪ್ಲಾನ್ ಮಾಡಿದ. ನಾವ್ ಹೆಂಗ್ ಅನ್ಕೊಂಡಿದ್ವಿ ಹಂಗೆ ಆಯ್ತು. ಸೊ ಅದು ಅಬ್ಬಾ ಆಯ್ತಲ್ಲ ಅನ್ನ ಅದನ್ನೇ ಹೇಳಿದ್, ನಾವ್ ಈಗ್ಲೂ ಮದುವೆ ಆಗಿರೋ ತರ ಫೀಲ್ ಇಲ್ಲ ನಮ್ಗೆ.
ಮತ್ತೆ
ಆಗೋಯ್ತಾ ಅಂದ್ರೆ ಏಳೆಂಟು ವರ್ಷದಿಂದ ಹಿಂಗ್ ಆಗ್ಬೇಕು ಆಗ್ಬೇಕು ಅನ್ನೋದು ಇಮ್ಯಾಜ್, ಓ ಆಗೋಯ್ತಾ ನಿಜವಾಗ್ಲೂನಾ ಕನ್ಸಲ್ವಾ ಅನ್ನೋ ತರ ಒಂದ್ ಫೀಲ್ ಈಗ್ಲೂ ಇದೆ ನಮ್ಗೆ. <chuckles>
ಇಬ್ರಿಗೂ ನಂಬಿಕೆ ಇದೆಯಾ ಅಂದ್ರೆ ಮದುವೆ ಸ್ವರ್ಗದಲ್ಲಿ ನಿಶ್ಚಯ ಆಗತ್ತೆ, ಇಲ್ಲಿ ಮದುವೆ ಆಗ್ತೀವಿ ನಾವು?
ಖಂಡ್ ಖಂಡಿತ ಖಂಡಿತ ನಂಬಿಕೆ ಇದೆ. ಯಾಕಂದರೆ ಅದು ಇವಳಿಗೆ ತುಂಬ ಲೇಟ್ ಆಗ್ತದೆ ಅಂತ ಜಾತಕದಲ್ಲಿತ್ತು.
ಹಾ,
ನನ್ನ ಗುರುಗಳು ಹೇಳಿದರು, ನಿಂಗೆ ಈ ಸರ್ತಿ ಮದುವೆ ಆಗೇ ಆಗ್ತದೆ ಅಂತ ಹೇಳಿದರು. ಮೇ ಒಳಗೆ ನಿಮ್ಮದು ಮದುವೆ ಆಗೇ ಆಗ್ತದೆ ಅಂತ ಹೇಳಿದರು.
ಈ ವರ್ಷ.
ಈ ವರ್ಷ ಹಾಗೇ ಆಗ್ತದೆ ಅಂತ ಹೇಳಿದರು.
ಹಾ.
ಹಾ,
ಅಂದ್ರೆ ಅವಳದ್ದು ಹೇಳೋದಿಲ್ಲ ನಾನು, ಅವಳದ್ದಾಗುತ್ತಾ ಗೊತ್ತಿಲ್ಲ, ನಿಂಗಂತೂ ಆಗುತ್ತೆ ಅಂತ ಹೇಳಿದರು.
<laughs>
ಏನ್ ಲೆಕ್ಕಾಚಾರ ಅದು?
ಅದೇ ಅವಳ ಜಾತಕದಲ್ಲಿ ಸಮಸ್ಯೆ ಇರ್ಬೋದಾ, ನಿನ್ನ ಜಾತಕದಲ್ಲಿ ಮದುವೆ ಯೋಗ ಇದೇ ಇದೆ, ನಿಂದು ಹಾಗೆ ಆಗ್ತದೆ ಅಂತ.
ಹಾ ಹ್ಮ್
ಕೊನೆಗೆ ಇವಳ ಜೊತೆನೇ ಆಯ್ತು.
<laughs>
ಚೆನ್ನಾಗಿದೆ. ಕೊನೆಗೆ ಇವಳ ಜೊತೆನೇ ಆಗೋಯ್ತು ಅಂತ.
ಆಯ್ತು.
ಅವಳು ಸಮಸ್ಯೆ ಇರ್ಬೋದು, ಅದು ನಂಗೆ ಸಮಸ್ಯೆ ಇರಲಿಲ್ಲ.
ಹಾಂ, ಓಕೆ, ಹಾಂ,
ನಂದು ಮದುವೆ ಆಗೇ ಆಗ್ತದೆ ಅಂತ. ಅಲ್ಲಿಗೆ ಅದೇ ಸ್ವರ್ಗದಲ್ಲಿ ನಿಶ್ಚಯ ಆಗಿರುತ್ತೆ.
ಓಕೆ.
ಹಾಗಾಗಿ
ನೀವಿಬ್ಬರು ಎಲ್ಲಿಯವರು?
ಇಬ್ರು ಮೂಲತಃ ಉಡುಪಿಯವರೇನೆ.
ಉಡುಪಿ,
ಉಡುಪಿ.
ಹಾ, ಉಡುಪಿಯವರೇ.
ನಂದು ಕಾರ್ಕಳ, ಕಾರ್ಕಳ ತಾಲೂಕು, ಉಡುಪಿಗೆ ಹತ್ರ.
ನಿಮ್ಮದು ಕಾರ್ಕಳ. ಹಾಂ, ಉಡುಪಿಗೆ ಹತ್ರ.
ಹ್ಮ್.
ನಿಮ್ಮದು ಅಪ್ಪಟ Kundapura.
ನಮ್ದು Kundapura. So sixty kilometre, sixty ಅಲ್ವಾ? ಒಂದು ಅರವತ್ತು, ಹಾಂ, ಅರವತ್ತು ಕಿಲೋಮೀಟ್ರು ಡಿಫ್ ಡಿಸ್ಟೆನ್ಸ್ ಇದೆ ನಮ್ಮಿಬ್ಬರ ಮನೆಗೆ.
ಹ್ಮ್ ಅರವತ್ತು ಕಿಲೋಮೀಟ್ರ್. ಅಲ್ಲಿಯ ಭಾಷೆನೇ ಬೇರೆ, ಅಲ್ಲಿ ಕುಂದಾಪುರ ಕನ್ನಡ,
ಹಾಂ
ಹ್ಞೂ, ತುಳು ಮಾತಾಡ್ತಾರೆ.
ನಮ್ಮದು ತುಳು.
ಹಾಂ, ಓಕೆ.
ಹ್ಮ್
ಫ್ಯಾಮಿಲಿನಲ್ಲಿ ಕೊಂಕಣಿ ಮಾತಾಡ್ತಾರೆ ಮನೆಯಲ್ಲಿ,
ಫ್ಯಾಮಿಲಿ ಕೊಂಕಣಿ,
ಹಾಂ,
ಬಟ್ ಲೊಕ್ಯಾಲಿಟಿನಲ್ಲಿ ತುಳು ಮಾತಾಡ್ತಾರೆ.
ತುಳು ಮಾತ್ರ.
ತುಳು ಮಾತಾಡ್ತೀರಿ.
ಅದೇ ನಮ್ಮದು ಈಗ ನಾನು ತುಳು ಮಾಡ್ತೆ ಮಾತಾಡ್ತೀನಿ, ಯಾಕಂದ್ರೆ ನಾನು ಮಂಗಳೂರಿನಲ್ಲಿ ಎಮ್ ಸಿ ಜೆ ಮಾಡಿದ್ರಿಂದ ಮತ್ತು ಉಡುಪಿಯಲ್ಲೇ ಒಟ್ಟಿಗೆ ಕೆಲಸ ಮಾಡ್ತಿದ್ದಿದ್ರಿಂದ ನಾವು ತುಳು ಮಾತಾಡ್ತೀನಿ.
ನಿಮಗೆ ತುಳು ಬರಲ್ಲ? ಹಾಂ, ಓಕೆ.
ಬಟ್ ನಮ್ದು ಕುಂದಾಪುರ ಕನ್ನಡ, ಹಂಗಾಗಿ.
ಹಾಂ, ಸೊ ಅರವತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ ಇಬ್ಬರ ಮಧ್ಯೆ.
<laughs> ಹೌದು.
ಅರವತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಇರೋರು ಹಿಂಗಾಗಿ ಹೆಂಗೆ ಅಂತ ಕುತೂಹಲ ಇದೆಯಪ್ಪ ನಮಗೆ.
<laughs>
ಎಲ್ಲಿ ಶುರುವಾಯ್ತು ಈ ಸ್ಟೋರಿ?
ಅಂದ್ರೆ ಮುಂಚಿಂದಲೂ ಫ್ರೆಂಡ್ಸ್ ನಾವು.
ಚಾನಲಲ್ಲಿ
ಅವರು ಮಂಗಳೂರಲ್ಲೇ ಓದಿದ್ದು, ನಾನು ಮಂಗಳೂರಲ್ಲೇ ಓದಿದ್ದು.
ಯಾವಾಗ ಇದು, ಯಾವ ಇಯರ್ ಇದು? Do you remember?
Almost ಹಾಂ ಒಂದು ಟ್ವೆಲ್ ಇಯರ್ಸ್ ಬ್ಯಾಕ್ ಅಂದರೆ ಯೋಚನೆ ಮಾಡಿ ಟೂ ತೌಸಂಡ್ ತರ್ಟೀನ್.
ಹನ್ನೆರಡು ಹದಿಮೂರಾ?
ಹಾಂ, ಹೌದು, ಹದಿಮೂರು.
ಎರಡು ಸಾವಿರದ ಹನ್ನೆರಡು ಹದಿಮೂರು ನಿಮ್ಮಿಬ್ಬರ ಮೊದಲ ಪರಿಚಯ.
ನನ್ನ ಆ್ಯನಿಮೇಷನ್, ಹೌದು, ನನ್ನ
ಅವ್ರು
ಎಲ್ಲಿ?
ಆ್ಯನಿಮೇಷನ್
ಆ್ಯನಿಮೇಷನ್ ಕಲಿತಾ ಇದ್ರು, ನಾನು ಜರ್ನಲಿಸಮ್ ಓದ್ತಿದ್ದೆ.
ಆನಿಮೇಷನ್ ಕಲಿತಿದ್ರಿ ನೀವು, ಓದ್ತಿದ್ರಿ.
ಹಾಂ, ಹೌದು.
ಓಕೆ, ಮೀಟ್ ಆಗಿದ್ದು ಎಲ್ಲಿ?
ಅಂದರೆ ನಾವು ಸಂಘಟನಾತ್ಮಕವಾಗಿ ಭೇಟಿಯಾಗಿದ್ವಿ.
ಸಂಘಟನಾತ್ಮಕವಾಗಿ ಸಂಘಟನೆ
ಹಾಂ, ಓಕೆ.
ಸೊ ಇದು ಇದು ಕೂಡ ಐಡಿಯಾಲಜಿಕಲ್ ಪ್ಯಾರೆ ಒಂಥರ. ಸೊ ನಾನು ಸಂಘಟನಾತ್ಮಕ ಕೆಲಸಗಳಿಗೆ ಹೋಗ್ತಿದ್ದೆ.
ಹಾಂ,
ಕಾಲೇಜಲ್ಲಿ ಇರಬೇಕಾದ್ರೆ ಎ ಬಿ ಪಿಯಲ್ಲಿ ಇದ್ದಿದ್ದರಿಂದ ಹೋಗ್ತಿದ್ದೆ.
ಕರೆಕ್ಟು. ಹಾಂ
ನಾನು ಎ ಬಿ ವಿ ಪಿ, ಅವ್ರು ಬಜರಂಗ್ ದಳ. ನಾನು ಎ ಬಿ ವಿ ಪಿನಲ್ಲಿ ಜವಾಬ್ದಾರಿ ಇತ್ತು, ಅವ್ರಿಗೆ ಬಜರಂಗ್ ದಳದಲ್ಲಿ ವಿದ್ಯಾರ್ಥಿ ಪ್ರಮುಖ ಜವಾಬ್ದಾರಿ ಇತ್ತು.
ಹಾಂ, ಓಕೆ.
ಸೊ ಹಾಗಾಗಿ ಆ ಬಾಂಡಿಂಗ್
ಮೊದಲ ಭೇಟಿ ಇರುತ್ತಲ್ಲ, ಹಿಂಗೆ ಕಣ್ ಕಣ್ ನೋಡಿದ ತಕ್ಷಣ ಭೇಟಿ ಇರುತ್ತಲ್ಲ, ಅದು ಎಲ್ಲಿ? Do you remember Srikanth? ನೆನಪಿದ್ಯಾ?
ಅದು ನೆನಪೇ ಇಲ್ಲ.
<laughs> ಇರ್ಲಿಕ್ಕಿಲ್ಲ,
ಯಾಕೆ ಮೊದಲ ಭೇಟಿಯಲ್ಲೆಲ್ಲ ಪ್ರೀತಿ ಆಗ್ಲಿಲ್ಲ ನನಗೆ.
ಬಟ್ ನೋಡಿದ್ದು ಪ್ರೀತಿ ಬಿಟ್ಬಿಡಿ,
ಆಗ್ಲೇ ಇಲ್ಲ.
ಹಾಂ,
ನೋಡಿದ್ದಿರುತ್ತಲ್ಲ ಒಂದ್ ಒಂದ್ ಓ ಇವರು ಚೈತ್ರ, ಇವ್ರು ಶ್ರೀಕಾಂತ್, ಅದು ನೋಡಿದ್ ನೆನಪಿದ್ಯಾ ಇಬ್ರಿಗೂ?
ನಾನೆಲ್ಲೋ ಸ್ಟೇಜ್ ಮೇಲೆ ನೋಡಿರ್ತೇನೆ ಅವರು.
ಭಾಷಣದಲ್ಲಿ. ಹಾ, ಹೌದು.
ಆಕೆ ಮಾತಾಡೋದು,
ಆ ಟೈಮಲ್ಲಿ ಆ ಟೈಮಲ್ಲೇ ಸ್ಪೀಚ್ ಕೊಡ್ತಿದ್ರು,
ಅವ್ರು ಮಾತಾಡ್ತಿದ್ರು, ನೀವು ನೀವು ಕೆಳಗಡೆ ಇದ್ರಿ.
ಹ್ಮ್, ಕಾಲೇಜ್ ಡೇಸಲ್ಲಿ.
ನೋಡ್ತಾ ಇದ್ದೆ ಅಷ್ಟೇ.
ಏನಿತ್ತು ಫೀಲು? ಒಂದು ಹೆಣ್ಮಗಳು ಮಾತಾಡ್ತಿದ್ದಾಳೆ, ಗಟ್ಟಿ ಧ್ವನಿಯಲ್ಲಿ, ಏರು ಧ್ವನಿಯಲ್ಲಿ, ಅಷ್ಟೊಂದು ಆತ್ಮವಿಶ್ವಾಸದಲ್ಲಿ ಮಾತಾಡ್ತಿದ್ದಾಳೆ ಒಂದು ಹುಡುಗಿ, ಹೆಂಗ ಅನಿಸ್ತು?
ತುಂಬ ಖುಷಿ ಆಗ್ತಿತ್ತು. ಅಂದ್ರೆ ಆ ಟೈಮಲ್ಲಿ ಯಾರು ಮಾತಾಡೋರು ಇರಲಿಲ್ಲ.
ಹ್ಮ್
ಮತ್ತೆ ಅಷ್ಟು ಮಾತಾಡೋ ಮಾತಾಡು ಕೆಳಗೆ ಮಾತಾಡ್ಬೋದು ಸ್ಟೇಜಿಂದ, ಸ್ಟೇಜ್ ಮೇಲೆ ಹೋಗೋದು ಮಾತಾಡಿ ಮಾತಾಡೋದು ಅಷ್ಟು ಸುಲಭ ಅಲ್ಲ ಅಂತ ಒಂದು ಫೀಲ್ ಇತ್ತು.
ಹಾ,
ಖುಷಿ ಆಗ್ತಿತ್ತು ನೋಡು.
ಅಲ್ಲ, ಏನ್ ಕಮೆಂಟ್ ಪಾಸ್ ಆಗ್ತಿತ್ತು?
<laughs>
ನಿಜ ಹೇಳ್ಬೇಕಾ ಇವತ್ತು ಏನ್ ಕಮೆಂಟ್ ಪಾಸ್ ಆಗ್ತಿತ್ತು?
ಹ್ಮ್
ನೀವೆಲ್ಲ ಎಷ್ಟೋ ಜನ ಇರ್ತಿದಾರಲ್ಲ, ಈ ಹುಡುಗಿ ಏನ್ ಹಿಂಗ್ ಮಾತಾಡ್ತಿದ್ದಾಳೆ ಅಂದಾಗ ಏನ್ ಕಮೆಂಟ್ ಪಾಸ್ ಆಯ್ತು ನಿಮ್ಗೆ ಅಲ್ಲೆಲ್ಲ?
ಹೌದೌದು, ಅದೇ ಅವಳ ಡೇರಿಂಗ್ ಆಗ್ಬೋದು ಮಾರೆ ಅಂತ, ಅವಳ ಡೇರಿಂಗ್ ಆಗ್ಬೋದು ಮಾರೆ ಅಂತ ಹೇಳ್ತಿದ್ದೆ.
ಏನಪ್ಪ ಬಜಾರಿ ತರ ಮಾತಾಡ್ತಾರೆ ಅಂತನೋ ಅಥವಾ ಗಂಡು ಬೀರಿ ತರ ಮಾತಾಡ, ಇದೆಲ್ಲ ಕೇಳ್ಪಟ್ಟಿರ್ತೀರಾ ನೀವು,
ಹೌದು ಹೌದು, ಇದ್ದೇ
ಹೌದು ಹೌದು.
ಕ್ಯಾಶುವಲ್ ವರ್ಡ್ಗಳು ಹಿಂಗೆಲ್ಲ ಇರುತ್ತಲ್ಲ.
ಇರುತ್ತೆ, ಕಾಮನ್ ಥಿಂಗ್ ಅದೆಲ್ಲ.
ಇದೆಲ್ಲ ನೋಡಿದಾಗ ಹೆಂಗ ಅನಿಸ್ತು ಒಬ್ಬ ಹುಡುಗನಿಗೆ, ಶ್ರೀಕಾಂತ್ ಅನ್ನೋರಿಗೆ?
ಅದೇ ತುಂಬಾ ಅದಕ್ಕೋಸ್ಕರ ನೈಸಾಗಿ ಮಾತಾಡ್ತಿರ್ಲಿಲ್ಲ, ಎಷ್ಟು ಬೇಕಷ್ಟು ಮಾತ್ರ ಮಾತಾಡ್ತಿದ್ದೆ.
ಓಕೆ, ಹೆಂಗಿತ್ತು ಆ ವಾತಾವರಣ ಮುಂದೆ ಇಷ್ಟು ಈ ಮಟ್ಟಕ್ಕೆ ಆಗ್ಬೇಕಾದ್ರೆ ನೀವು?
ಅಂದ್ರೆ ನಾನ್ ಎರಡನೇ ಎರಡನೇ ಮಕ್ಳು, ಮಿಡ್ಲ್ ಮಕ್ಳು ಯಾರು ಇರ್ತಾರಲ್ಲ ಅವ್ರು ಯಾವಾಗ್ಲೂ ಬೈ ನೇಚರ್ ಸ್ವಲ್ಪ ರೆಸ್ಪಾನ್ಸಿಬಲ್ ಆಗಿ ಇರ್ತಾರಂತೆ.
ಹಾ
ಯ- ಬಹಳ ಜನ ಅಂತ ನಾನು ಕೇಳಿದೀನಿ, ಮನೇಲಿ ಮೂರ್ ಜನ ನಾಲ್ಕು ಜನ ಮಕ್ಳು, ಮಿಡ್ಲ್ ಮಕ್ಳು ಯಾರು ಇರ್ತಾರೋ ಅವ್ರು ಯಾವಾಗ್ಲೂ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಜವಾಬ್ದಾರಿ ತಗೊಳ್ಳೋದು, ಒಂದ್ ಸ್ವಲ್ಪ ಗಟ್ಟಿತನ ಆ ಥರನೇ ಇರ್ತಾರೆ ಅಂತ.
ಓಕೆ.
ನಾನು ಎರಡನೇ ಮಗಳು, ಆ, ತಂಗಿ ತುಂಬಾ ವರ್ಷದ ನಂತರ ಹುಟ್ಟಿದ್ದು. ಸೊ ಮನೆ ಗಂಡ್ ಮಕ್ಳು ಇರ್ಲಿಲ್ಲ ಅನ್ನೋದು ಒಂದು, ಮತ್ತೆ ಅದೊಂದಷ್ಟು ಮಾತುಗಳು ಕೇಳ್ತಾ ಇದ್ದೆ, ಒಂದಷ್ಟು ಟೀಕೆಗಳು ಫ್ಯಾಮಿಲಿಯಿಂದ, ಸುತ್ತಮುತ್ತದಿಂದ, ಗಂಡ್ ಮಕ್ಳಿಲ್ಲ, ಗಂಡ್ ಸಂತಾನ ಇಲ್ದೇ ಇರೋ ಮನೆ, ಆ ಥರ ಎಲ್ಲ ಕೇಳಿ ಕೇಳಿ ಓಕೆ ನಾನ್ ತಗೋಬೇಕು, ಏನು ಬರೀ ಗಂಡ್ ಮಕ್ಳು ಮಾತ್ರ ಮಾಡ್ತಾರ, ನಾವ್ ಯಾಕೆ ಮಾಡಬಾರ್ದು ಅನ್ನೋ ಥರದ ಮೈಂಡ್ ಸೆಟ್ ಬಂದು ನಾನ್ ಮೋಸ್ಟ್ಲಿ ಈ ಫೀಲ್ಡ್ಗೆ ಹಿಂಗ್ ಬರೋದಕ್ಕೆ ಕಾರಣ ನೇಚರ್.
ಹ್ಮ್
ಮನೆಯಲ್ಲೂ ಹಂಗೆ ಯಾರಾದ್ರೂ ಬಿದ್ರೆ ಏನಾದ್ರು ಆದ್ರೆ ಅಥವಾ ಏನೋ ಬಂದ್ರೆ ನಾನೇ ಮುಂದಕ್ಕೆ ಹೋಗ್ತಿದ್ದೆ, ಜಗಳ ಆಡಕ್ ನಿಲ್ತಿದ್ದೆ. ಸೊ ಆ ನೇಚರ್ ಏನಾಯ್ತಲ್ಲ ಅದು ಸಂಘಟನಾತ್ಮಕವಾಗೂ ಓಕೆ ಇವಳಿಗೇನೋ ಧೈರ್ಯ ಇದೆ, ಇವಳಲ್ಲೇನೋ ನಾಯಕತ್ವ ಇದೆ, ಏನೋ ಇನಿಷಿಯೇಟಿವ್ ತಗೊಳ್ಳೋ ಅಂತ ಕೆಪಾಸಿಟಿ ಇದೆ ಅಂತ ಸಂಘಟನೆಯವರು ಗುರುತಿಸಿದ್ರು. ಹಂಗದು ಬಂತು. ಮೋಸ್ಟ್ಲಿ ಭಗವಂತನ ಇಚ್ಛೆ ಇತ್ತು ಅನ್ಸುತ್ತೆ. ಆ ಆ ಆ ವಾತಾವರಣದ ಮನೆಯಲ್ಲಿ ಬೆಳೆದಿದ್ರಿಂದ ಯಾರು ಇಲ್ಲದೆ ಇದ್ದ ಕಾರಣಕ್ಕೆ ನಾವು ತಗೋಬೇಕಾಗತ್ತಲ್ಲ ಕೆಲವು ಜವಾಬ್ದಾರಿಗಳು, ಹಂಗ ಬೈ ನೇಚರ್ ಅದು ಹಂಗೆ ಬೆಳ್ಕೊಂಡ್ ಬಂದಿದ್ದದು.
ಬಟ್ ಇವ್ರ ಮನೇಲಿ ನಿಮ್ಮ ಒಡ ಹುಟ್ಟಿದವರೆಲ್ಲ ತಂಗಿಯರೆಲ್ಲ ಇದ್ದಾರಾ, ಅಕ್ಕಂತೀರೇನಾರು
ಯಾರ ಮನೇಲಿ?
ಇವ್ ನಿಮ್ ಮನೆಯಲ್ಲಿ
ನಿಮ್ಮ ಮನೇಲಿ ಇದಾರೆ?
ಹೌದು ಹೌದು,
ನೀವು ಎಷ್ಟು ನೀವು ಎಷ್ಟನೇ ಮಗ ನೀವು?
ನನ್ನ ಕೊನೇ ಮಗ.
ನಿಮ್ಮ ಮುಂಚೆ ಎಷ್ಟು ಜನ ಇದ್ದಾರೆ?
ಮೂರು ಜನ ಇದ್ದಾರೆ.
ಮೂರು ಜನದಲ್ಲಿ ಯಾರ್ಯಾರು?
ದೊಡ್ಡವಳ ಅಕ್ಕ, ಮತ್ತೆ ಇಬ್ರು ಅಣ್ಣಂದ್ರು.
ಹಾಂ ಹಾಂ ಓಕೆ. ಸೊ ಇವ್ರ ಮನೇಲಿ ಹೆಣ್ಮಗಳಿದ್ದಾರೆ.
ಅವರು ಫುಲ್ ಪ್ಯಾಂಪರ್ಡ್ ಕಿಡ್ ಒಂಥರ, ಕೊನೆ ಮಗ, ತುಂಬಾ ಮುದ್ದಾಗಿ ಮನೆಯವರೆಲ್ಲರ ಮುದ್ದಿಂದ ಸಾಕಿರೋಂಥ ಮಗ.
ಓ ಹೌದಾ?
ನಾನೊಂದ್ ಸ್ವಲ್ಪ ಮನೆಯಲ್ಲಿ ರಗಡ್ ತರ, ಎರಡನೇ ಮಗಳಲ್ವಾ, ಒಂಥರ ನಿಂಗೇನು ನಿನ್ ಬಾ ಬೇಗ ಬಾ, ಆ ತರ ಎಲ್ಲ ಕೆಲ್ಸಗಳನ್ನು ಆ ತರದ ಒಂದು ಕಾಂಬಿನೇಷನ್ <laughs> ನಮ್ಮಿಬ್ರದ್ದು.
ಹಾಂ. ಬಟ್ ಎಂಥ ಅಪೋಸಿಟ್ ಇದ್ದೀರಾ ಗೊತ್ತಾ ಇಬ್ರುವೇ?
ತುಂಬಾ ಅಪೋಸಿಟ್ ಇದೆ.
<laughs>
ಬೆಳೆದಿರೋ ವಾತಾವರಣ ತುಂಬ ವೈರುಧ್ಯಗಳನ್ನ ಕಾಣ್ತಾ ಇದ್ದೀವಿ.
ಕಂಪ್ಲೀಟ್ಲಿ ಡಿಫ್ರೆಂಟ್. ಹೌದು.
ಮನಸ್ಥಿತಿಯಲ್ಲಿ ಒಂದನ್ನು ಬಿಟ್ರೆ ಮಿಕ್ಕಿದ ಎಲ್ಲವೂ ವೈರುಧ್ಯಗಳೇ ಇದೆ ಇಲ್ಲಿ.
ಹ್ಮ್ ಹೌದು.
ಹೌದು, ಅವಳದು ಮೇಷರಾಶಿ, ನಮ್ದು ವೃಶ್ಚಿಕ ರಾಶಿ.
ಹಾ
ಅವಳದು
<laughs>
ಹಾಂ ಹಾಂ
ಮೇಷರಾಶಿ ಅಂದ್ರೆ ಕುರಿ, ಕುರಿ ಅಂದ್ರೆ ಇದು ಮೇಷ, ಬಂಡೆಗೆ ಗುದ್ಲಿಕ್ಕೆ ಹೋಗ್ತದೆ,
ಹಾಂ ಹೌದು.
ಹ್ಮ್ ಆ
ತಲೆ ಗಟ್ಟಿ ಇದೆ ಅಂತ. ನಮ್ದು ಹಾಗಲ್ಲ, ನಮ್ದು ವೃಶ್ಚಿಕ, ಹಿಂದ್ಗಡೆಯಿಂದ ಹಿಂದ್ಗಡೆಯಿಂದ ಬಾಲದಲ್ಲೇ ಚುಚ್ಚದೆ ಆ ರೀತಿ ಸೈಲೆಂಟ್ ನಾವು.
ಸೈ ಬಾಲದಿಂದ ಸೈಲೆಂಟ್ ಆಗಿದ್ದು.
ಎದುರುಗಡೆ ಕೆಲಸ ಮಾಡಲ್ಲ ಕೊಂಬು, ಹಿಂದ್ಗಡೆ ಕೊಂಬು ಮಾತ್ರ ಕೆಲಸ ಮಾಡೋದು.
ಹಾಂ, ಚೆನ್ನಾಗಿದೆ ಎಕ್ಸ್ಪ್ಲನೇಷನ್ ಇಬ್ಬರದ್ದು.
ಆಸ್ಟ್ರಾಲಜರ್ ಅಲ್ವಾ, ಹಂಗಾಗಿ ಆ ಎಕ್ಸ್ಪ್ಲೇ ಎಕ್ಸ್ಪ್ಲನೇಷನ್ ಚೆನ್ನಾಗೇ ಕೊಡ್ತಾರೆ.
ಸೊ ನೀವು ಓದ್ತಾ ಇದ್ರಿ, ಅವರು ಕಂಪ್ಯೂಟರ್ ಏನೋ
ಅನಿಮೇಷನ್ ಕೋರ್ಸ್
ಅನಿಮೇಷನ್
ಅನಿಮೇಷನ್ ಕಲಿತಾ ಇದ್ರು.
ಮಾಡ್ತಿದ್ರು.
ಎಡಿಟರ್ ನಾನು.
ಅದಾದ್ಮೇಲೆ ಸಂಘಟನೆಯಲ್ಲಿ ಇಬ್ರಿಗೂ ಪರಿಚಯ ಆಯ್ತು.
ಸಂಘಟನಾತ್ಮಕ ಪರಿಚಯ.
ಪರಿಚಯ ಒಂದಷ್ಟು ವರ್ಷಗಳಾಯ್ತಾ ಇದು?
ಹಾ, ಒಂದು ಎರಡು ಮೂರು ವರ್ಷ ಅಂತೂ ಹಂಗೆ ಆಗಿದೆ.
ಯಾವುದು?
ಆ ಪರಿಚಯಗಳೆಲ್ಲ ಎರಡು ಮೂರು ವರ್ಷ.
ಪರಿಚಯ, ನಿಮ್ಮಿಬ್ಬರದ್ದು ಪರಿಚಯ ಎರಡು ಮೂರು ವರ್ಷ. ಸೊ ಅಲ್ಲಿ ತನಕ ನೀವು ಬೇರೆ ಬೇರೆ ಕಡೆ ಓಡಾಡೋದು,
ಹೌದು.
ಹ್ಮ್
ಹ್ಮ್ ಹೌದು
ಮಾತಾಡೋದು, ಥಾಟ್ ಎಕ್ಸ್ಚೇಂಜ್ ಮಾಡೋದು, ಗ್ರೂಪ್ ಡಿಸ್ಕಷನ್ ಇರೋದು, ಇವೆಲ್ಲ ನಡೀತಾನೇ ಇರುತ್ತಲ್ವಾ?
ಹೌದು ಹೌದು
ಹೌದು.
ಹೌದು.
ಯಾವಾಗ ನೀವಿಬ್ಬರೇ ಹೋಗಿದ್ದು?
ಚಾನಲಲ್ಲೇ ಇರ್ಬೋದು.
ಚಾನೆಲ್ ಅಲ್ಲಿ ಇರುವಾಗಲೇ ನಮಗೆ ರಿಪೋರ್ಟಿಂಗ್ ಕಳ್ಸೋರಲ್ವಾ ನಮ್ಮ ಚಾನೆಲ್ನಲ್ಲಿ ಎಕ್ಸ್ಟ್ರಾ ಕ್ಯಾಮ್ರಾಮನ್.
ಹಾ, ಸರಿ, ಓದ್ ಮುಗಿದ್ಮೇಲೆ ಚಾನಲ್ ಜಾಯಿನ್ ಆದ್ರಿ.
ಹೌದು,
ಹ್ಮ್
ಹೌದು ಹೌದು.
ಚಾನೆಲ್ ಜಾಯ್ನ್ ಆದೆ, ಇವರು ಜಾಯ್ನ್ ಆದ್ರು ಎಡಿಟರ್ ಆಗಿ ಒಂದೇ ಚಾನೆಲ್ಗೆ.
ಒಂದೇ ಚಾನಲ್ಗೆ?
ನಾನು ಆಂಕರು
ಇವ್ರು ಫಸ್ಟ್ ಬೇರೆ ಇದ್ರು, ಮತ್ತೆ ನಾನು ವರ್ಕ್ ಮಾಡೋ ಚಾನಲಿಗೆ ಬಂದಿದ್ರು.
ಹಾ,
ಬಂದ್ ಇಲ್ಲ, it is a coincidence,
ಯಾಕೆ ಬಂದ್ರಿ ಅವರು ಚಾನಲ್ಗೆ?
<laughs> ಅದೇ.
ಭಗವಂತ ಪ್ಲಾನ್ ಮಾಡಿದ್ದು
ನಾನು ಕುತೂಹಲ ಕ್ವಶನ್ ಕೇಳ್ತಾ ಇದ್ದೀನಮ್ಮ.
ಕೋಇನ್ಸಿಡೆನ್ಸ್.
ಅಲ್ಲ ಅಲ್ಲ, ಇವರಿದ್ದ ಚಾನಲ್ಗೆ ನಾನು ಹೋದದ್ದು,
ಓಕೆ,
ನಾ ನಾನು ಈ ಚಾನೆಲ್ಗೆ ಅವ್ರು ಬಂದಿದ್ದು, ಜಾಯ್ನ್ ಆಗಿದ್ದು.
ಜಾಯ್ನ್ ಆದದ್ದು.
ಅದು ಕೋಇನ್ಸಿಡೆನ್ಸ್ ಇದು?
ಹಾ ಹೌದು, ಕೈಂಡ್ ಆಫ್ ಪರಿಚಯ ಇತ್ತು.
ಓಕೆ. ಓ ಚೈತ್ರ ನೀನ್ ಇಲ್ಲಿದ್ಯಾ ಅಂತ ಕೇಳ ಕೇಳುವಷ್ಟು ಮಟ್ಟಿಗೆ ಗೊತ್ತಿಲ್ವಾ ಅವ್ರಿಗೆ?
ಇಲ್ಲ, ಅದು ಗೊತ್ತಿತ್ತು, ನಾವು ಚಾನೆಲ್ನಲ್ಲಿ ಇದ್ದಿದ್ದು ಅದೆಲ್ಲ ಗೊತ್ತಿತ್ತು.
ಗೊತ್ತಿತ್ತು ಗೊತ್ತಿತ್ತು,
ಹಾ
ವೇಕೆನ್ಸಿ ಇರೋದೆಲ್ಲ ಅಷ್ಟು ಟ್ರೈ ಮಾಡ್ತಾ ಇದ್ರು.
ಅಷ್ಟೇನು ಇದು ಆಗ್ತಿರ್ಲಿಲ್ಲ.
ನಮ್ಮ ಲೋಕಲ್ ಇರೋ ಚಾನಲ್ ಮೂರ್ನಾಲ್ಕು ಕಡೆ ಟ್ರೈ ಮಾಡೋರು.
ಹ್ಮ್
ಇವರು ರಿಸೈನ್, ಇವ್ರು ಜಾಯ್ನ್ ಆಗೋವಾಗ ಒಂದಿನ ಮುಂಚೆ ಇನ್ನೊಬ್ಬ ಒಂದ್ ಮೂರ್ನಾಲ್ಕು ಜನ ಎಡಿಟರ್ಗಳು ರಿಸೈನ್ ಮಾಡಿದ್ರು.
ಹಾ
ಸೊ that immediately ಒಂದ್ ದಿನದಲ್ಲಿ ಅಪಾಯಿಂಟ್ ಆಗಿ ಬಂದಿದ್ರು ಚಾನೆಲ್ಗೆ.
ಓಕೆ
ಹಂಗಾಗಿ ನಾನು ಅಲ್ಲಿ ಸೀನಿಯರ್ ಆಂಕರ್ ಆಗಿದ್ದೆ.
ಓಕೆ,
ಸೊ ಹಂಗೆ ಅದು ಜಸ್ಟ್ ಕಾಲೇಜ್ ಮುಗಿಸ್ ಬಂದಿದ್ರು ಕೂಡ ನಮ್ ನಾವೇ ಅಲ್ಲಿ ಆಂಕರ್ಸ್ಗಳ ಲೋಕಲ್ ಚಾನೆಲ್ಸ್ ಗೊತ್ತಲ್ವಾ ನಿಮಗೆ.
ಲೋಕಲ್ ಚಾನಲ್ ಅಲ್ಲ ಅದು.
ಸೊ ಹಂಗಾಗಿ ನಾವ್ ಇದು ಮಾಡ್ತಿದ್ವಿ. ನಾನು ಆಂಕರು, ಅವ್ರ ಎಡಿಟರು. ನಾನು ಸ್ಟುಡಿಯೋದಲ್ಲಿ ಕೂತ್ರೆ ಇವ್ರು ಪಿ ಸಿ ಆರ್ ಅಲ್ಲಿ ಕೂತ್ಕೊಂಡು ಬೈಯೋರು ನನಗೆ
ಚೆನ್ನಾಗಿದೆ ಈ ಕಾಂಬಿನೇಷನ್, ಆಕ್ಚುಲಿ ಚೆನ್ನಾಗಿದೆ.
ಭಾಳ.
Because ನಾವೆಲ್ಲ ಅದನ್ನ ನೋಡಿರೋದ್ರಿಂದ ನಮಗೆ ನಾನು ವಿಜುವಲೈಸ್ ಮಾಡ್ತಾ ಇದ್ದೀನಿ ನೀಟಾಗಿ, ಪರಿಕಲ್ಪನೆ
ಹಾ ಗೊತ್ತಾಗುತ್ತೆ, ಫೀಲ್ ಆಗುತ್ತೆ.
ಅದು ಎಡಿಟರ್ಗಳಿಗೆ ಒಂದು ಕಿರಿಕಿರಿ ಕೊಡೋದಿದೆಯಲ್ಲ ಆ್ಯಂಕರ್ಸ್ ಅಷ್ಟಿಲ್ಲ.
ವಿನ್ಯಾಸವೆಲ್ಲ ತಲೆಯಲ್ಲಿದೆ. ಆಕ್ಚುಲಿ ಹೇಳ, ಯಾರು ಟೆಲಿವಿಷನ್ ಅಲ್ಲಿ ಚಾನಲ್ಗಳಲ್ಲಿ ಆಂಕರ್ ಆಗಿ ನಿಂತಿರ್ತಾರೆ, ಪಿ ಸಿ ಆರ್ ಕೂತಿರೋರ್ನ ದ್ವೇಷಿಸ್ತಾರೆ,
ಹಾ ಹೌದು, ನಿಜ.
ಹೌದು ಹೌದು.
ನಮ್ಮ ಪರಿಸ್ಥಿತಿ ಅರ್ಥ ಆಗಲ್ಲ ಅಂತ.
ಇಲ್ಲಿ ನೋಡಿದ್ರೆ ಪ್ರೀತಿಸ್ತಾರೆ.
<laughs> ಅಲ್ಲ, ದ್ವೇಷದಿಂದಲೇ.
ಪಿ ಸಿ ಆರ್ ಅಲ್ಲೂ ಬೈಯೋರು. ಪಿ ಸಿ ಆರ್ ಇಂದ ಹಿಡಿದು ಕ್ಯಾಂಟೀನಲ್ಲಿ ಎಲ್ಲಾ ಕಡೆ ಬೈಕೊಂಡ್ ಬರೋರು.
ಹಾ
ಅವಳೊಂದು ಏನ್ ಕಿರ್ಕಿರಿ, ಇವಳೊಂದು ಯಾಕಿದಾಳೆ, ಇವಳಿರೋದ್ರಿಂದಲೇ ಕಿರ್ಕಿರಿ ಅಂತಲೇ ಅನ್ನೋರಲ್ಲಿ.
ಹಾ
ಅಂದ್ರೆ ಒಂದು ಗ್ರೂಪ್ ಇರುತ್ತೆ ಗೊತ್ತಾ ನಮ್ಮ ಚಾನೆಲ್ ಅಲ್ಲೆಲ್ಲ, ಪಿ ಸಿ ಆರ್ದೊಂದು ಗ್ಯಾಂಗು, ಗ್ರೂಪಿಸಮ್ಮು, ಆಂಕರ್ಸ್ದೊಂದು ಗ್ರೂಪಿಸಮ್ ಎಲ್ಲಾ ಕಡೆ ಇದ್ದೇ ಇರುತ್ತೆ.
ಹ್ಮ್
ಹಂಗೆ ಇವ್ರದ್ದೊಂದು groupism, editor plus P C ಆರ್ಗಳದ್ದು. ನಾವು ಆಂಕರ್ಸ್ಗಳು ಒಂದಿಬ್ರು ಮೂರು ಜನ ಇದ್ವಿ ನಾವು ಬಡಪಾಯಿಗಳು. ಸೊ ನಮ್ಮ ಮೇಲೆ ಇವ್ರದ್ದೆಲ್ಲ ಪ್ರಹಾರ
ಬಡಪಾಯಿಗಳು.
ಆಂಕರ್ಗಳ ಮೇಲೆ, because management ಎಲ್ಲ ಪಿ ಸಿ ಆರ್ ಮತ್ತೆ ಎಡಿಟರ್ಸ್ಗೆ ಸಪೋರ್ಟು, ಆಂಕರ್ಸ್ ಸಪೋರ್ಟ್ ಇಲ್ಲ.
ಹೌದು, ಯಾವಾಗ್ಲೂ ಹಂಗೆ ಇರುತ್ತೆ.
Because anchors ನೀವಲ್ಲ ಅಂದ್ರೆ ಇನ್ನ ಹತ್ತು ಜನ ಆಂಕರ್ಸ್ ಬರ್ತಾರೆ, ಎಡಿಟರ್ ಸಿಗಲ್ಲ, ಪಿ ಸಿ ಆರ್ನವ್ರು ಸಿಗಲ್ಲ ಅಂತ ಚಾನೆಲ್ ಇವ್ರುಗಳು ಇವ್ರು ಹೇಳ್ದಂಗೆ ಆಗ್ಬೇಕು ಅಂತ.
ಹ್ಮ್ ಹ್ಮ್
ಸೊ ಆ ಥರ ಇತ್ತು. ತುಂಬಾ ತುಂಬಾ ಇದೆ ಆ ವಿಷಯದಲ್ಲಿ ಕಿರಿಕಿರಿ ಕೊಟ್ಟಿರೋದು.
ಹೆಂಗಿದ್ರು ಚೈತ್ರ ಆನ್ ಸ್ಕ್ರೀನ್ ಹೇಳಿ ನೀವು ಹೋದಾಗ ಪಿ ಸಿ ಆರ್ಗೆ?
ಟೀಚರೆಲ್ಲ ಏನಿಲ್ಲ, ನಮಗೆ ವರ್ಕ್ ಎಲ್ಲ ತುಂಬ ಕೊಡ್ತಿದ್ರು. ದಿನಕ್ಕೆ ಎರಡು ದಿನಕ್ಕಾಗೋ ವರ್ಕ್ ಒಂದೇ ದಿನಕ್ಕೆ ಮಾಡ್ತಿದ್ರು. <laughs> ಮರುದಿನ ಇವ್ರು ರಜೆ ಮಾಡಿ ಹೋಗ್ತಿದ್ರಲ್ಲ, ಅದಕ್ಕೋಸ್ಕರ ಒಂದಿನ ಏನು ಮಾಡಿದೆ, ಸೀದಾ ಗ್ರೀನ್ ಸ್ಕ್ರೀನ್ ಬಿಟ್ಟು ಪ್ಲೇ ಪ್ಲೇ ಮಾಡಿದ್ದೆ.
ಹಾ
ಹಾಗೆ ಹೋಗಿದೆ ಗ್ರೀನ್ ಸ್ಕ್ರೀನ್ ಆನ್
ಓ, ಗ್ರಾಫಿಕ್ಸ್ ಹಾಕೇ ಇಲ್ಲ.
ಹಾಕೇ ಇಲ್ಲ ಸಿಟ್ಟಲ್ಲಿ.
ಅರ್ಧ ಹಾಕಿದ್ದಾರೆ, ಲಾಸ್ಟ್ ಒಂದ್ ಫೈವ್ ಮಿನಿಟ್ಸ್ ಗ್ರಾಫಿಕ್ಸ್ ಬಿಜಿ ಹಾಕೇ ಇಲ್ಲ.
ಹಾ, ಯಾಕೆ ಕೀ ಆಗಿರ್ಲಿಲ್ವಾ ಅಥವಾ ನೀವು ಮರ್ತಿದ್ರಾ?
ನಾನು ಮರ್ತಿದ್ದೆ, ಮತ್ತೆ ಸಿಟ್ಟಿತ್ತು.
ಸಿಟ್ಟಿದ್ದ ಒಟ್ಟಿಗೆ.
<laughs>
ಸಿಟ್ಟನ್ನ ಹಿಂಗೆ ತೀರಿಸ್ಕೊಳ್ಳೋದು. ಓಕೆ.
ನಮ್ಗೆ ಬೈಯಲ್ಲ, ಇದು ಇವರಿಗೆ ಬೈತಾರೆ.
ಆಂಕರ್ ನಂಗೆ ಬೈ ನಮ್ಗೆ ಬೈತಾರೆ ಆಂಕರ್ಸ್, ನೀವು ಚೆಕ್ ಮಾಡ್ಕೊಂಡಿಲ್ವಾ ಅಂತ ಬೈತಾರಲ್ವಾ.
ಓ, ಮಾನಿಟರ್ ನೋಡಿದಾಗ.
ನಮ್ದು ಹಾ
ನಿಂತು ಮಾಡ್ಬೇಕು ಎಡಿಟ್ ಇವರು.
ಹಾಂ.
ನಿಂತ್ಕೊಂಡ್ ಮಾಡ್ಬೇಕು, ಇವ್ರೇನೋ ಮಾಡ್ತಾರೆ ಅಂತ ಆಂಕರ್ ಪಾರ್ಟ್ ಕೊಟ್ಬಿಟ್ಟು ಹೋಗಿದ್ದೀವಿ.
ಹ್ಮ್
ಆಂಕರ್ ಪಾರ್ಟ್ ಗ್ರೀನ್ ಸ್ಕ್ರೀನ್ ಅಲ್ಲಿ ಕೊಟ್ಟಿದ್ದೀನಿ, ಬಿ ಜಿ ಹಾಕಿಲ್ಲ. ಲಾಸ್ಟ್ದು ಎಂಡಿಂಗ್ ಇದಕ್ಕೆ ಬಿ ಜಿ ಹಾಕಿಲ್ಲ, ಎದ್ದು ಹೋಗಿದ್ದಾರೆ.
ಹ್ಮ್
ಆಮೇಲೆ ಪುಣ್ಯ ಎಮ್ ಸಿ ಆರ್ನವರು ಲಾಸ್ಟ್ದು ಸ್ಕಿಪ್ ಮಾಡಿ ಏನೋ ಮಾಡಿ ಮಾಡಿದ್ರು. ಆದ್ರೂ ಒಂದು ಟೂ ಮಿನಿಟ್ಸ್ ಗ್ರೀನ್ ಸ್ಕ್ರೀನ್ ಹೋಗಿದೆ.
ಆನೇರು ಹೋಯ್ತು.
ಹೋಗಿದೆ.
ಏನು
ಅದು ಜನಗಳಿಗೆ ಗೊತ್ತಿಲ್ಲ, ಅದು ಜನಗಳ
ಎಷ್ಟು ದ್ವೇಷ ಇರಬೇಡ
ಗೊತ್ತಿಲ್ಲ.
ಟಿವಿ ಪ್ರಾಬ್ಲಮ್ ಅಂತ ಅನ್ಕೊಳ್ಳಿ, <laughs> ಅದು ಏನು ಗ್ರೀನ್ ಸ್ಕ್ರೀನ್ ಅಂತ ಗೊತ್ತಿಲ್ಲ.
ಹೌದು,
ಅಲ್ಲ, ಅವಾಗ ಶ್ರೀಕಾಂತ್ಗೆ ಚೈತ್ರನ ಮೇಲೆ ಎಷ್ಟು ದ್ವೇಷ ಇರಬೇಡ.
ಅದ್ ಹಿಂಗೆ ಹೆಂಗಾಗೋದು ಆ ಮೂಮೆಂಟ್ನ ಸಿಟ್ಟುಗಳದೆಲ್ಲ.
ದ್ವೇಷ ಅಂದ್ರೆ ಸಿಟ್ಟು ಅಂತಾರ ಅಷ್ಟೇ.
ಹಾ.
ನೆಕ್ಸ್ಟ್ ಡೇ ಒಟ್ಟಿಗೆ ಹೋಗ್ತಿದ್ವಿ ನಾವು ರಿಪೋರ್ಟಿಂಗ್ಗೆ, ಇನ್ನೆಲ್ಗೋ ಒಟ್ಟಿಗೆ
ಓಕೆ.
ಮತ್ತೆ ನೆಕ್ಸ್ಟ್ ಅದು ಉಡುಪಿಯಲ್ಲಿ ದೊಡ್ಡ ಕಾರ್ಯಕ್ರಮ ಇತ್ತು, ಧರ್ಮ ಸಂಸ್ಥೆ ಅಂತ.
ಹೋಗ್ತಿದ್ವಿ.
ಹಾ
ಹ್ಮ್
ಆ ಟೈಮಲ್ಲಿ ನಮ್ಗೆ ಇಬ್ರಿಗೆ ಒಟ್ಟಿಗೆ ಹಾಕಿದ್ರು,
ನಾವಿಬ್ರು ಐಡಿಯಾಲಜಿಕಲಿ ಸೇಮ್ ಇದ್ದಿದ್ರಿಂದ ನೀವೇ ಇದನ್ನ ನೋಡ್ಕೊಂಬಿಡಿ ಅಂತ.
ಸೇಮ್ ಇದ್ದಿದ್ರಿಂದ. ಎಲ್ ಇಡೀ ದೇಶದಿಂದ ಸಾವಿರಾರು ಸಂತರು ಎಲ್ಲ ಬಂದಿದ್ರು.
ದೊಡ್ಡ ಧರ್ಮ ಸಂಸತ್ತು ನೀವು ನೋಡಿ ಕೇಳಿರ್ಬೇಕು. ಆ
ಹಾ ಹಾ ಹಾ.
ಆದ್ರೆ ಎಲ್ಲ ರಿಪೋರ್ಟ್
ಈ ರಾಮ ಮಂದಿರ ಇದ್ರದ್ದು ದಿನ ನಿಗದಿ ಮಾಡಿದ್ದು ಉಡುಪಿಯಲ್ಲಿ.
ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್.
ಸೊ ಆ ಟೈಮಲ್ಲಿ ಮತ್ತೆ ಕ್ಲೋಸ್ ಆದ್ವಿ ನಾವು.
ಆ ಟೈಮಲ್ಲಿ.
ಓಕೆ.